ನಮಸ್ತೆ ಫ್ರೆಂಡ್ಸ್, ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಅಕ್ಷಯ ತೃತೀಯ. ತುಂಬ ಜನರಿಗೆ ಚಿನ್ನ ತಗೊಳ್ಬೇಕು ಅಂತ ಹೇಳ್ಕೊಂಡು ಆಸೆ ಇರ್ತದೆ, ಆದರೆ ಎಂತ ಮಾಡೋದು, ಚಿನ್ನದ ರೇಟ್ ಉಂಟಲ್ಲ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಇದು ದಾಟಿ ಹೋಗಿದೆ. ಆ ಕಾರಣದಿಂದ ತುಂಬ ಜನರಿಗೆ ಚಿನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ, ಎಲ್ಲ ಚಿನ್ನ ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ ನೋಡಿ. ಅವರೆಲ್ಲ ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತೇನೆ. ಆ ಥರ ಮಾಡಿದರೆ ಉಂಟಲ್ಲ, ನಿಮಗೆ ಮುಂದಿನ ವರ್ಷ ಅಕ್ಷಯ ತೃತೀಯಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಚಿನ್ನ ಖರೀದಿ ಮಾಡಲಿಕ್ಕೆ ಆಗ್ತದೆ. ಇವಾಗನೇ ಈ ವರ್ಷನೇ ನೀವು ಅಕ್ಷಯ ತೃತೀಯಕ್ಕೆ ನಾನು ಹೇಳಿದ ಕೆಲಸ ಮಾಡಿ, ಆವಾಗ ಮುಂದಿನ ವರ್ಷ ನೀವು ಆರಾಮಾಗಿ ಚಿನ್ನ ಖರೀದಿ ಮಾಡ್ಬೋದು. ಎರಡನೇದೇನಂತ ಹೇಳಿದರೆ, ಇವಾಗ ಅಕ್ಷಯ ತೃತೀಯ ದಿವಸ ಏನನ್ನು ಮನೆಗೆ ತಗೊಬಂದರೆ ಒಳ್ಳೆಯದು ಅಂತ ಹೇಳ್ಕೊಂಡು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಜೊತೆಗೆ ನೀವು ಚಿನ್ನ ಖರೀದಿ ಮಾಡೋದಾದರೆ ಅಥವಾ ಬಟ್ಟೆ ಖರೀದಿ ಮಾಡೋದಾದರೆ ಅಥವಾ ನಿಮಗೆ ಮನೆಗೆ ಬೇಕಾದ ವಸ್ತು ಖರೀದಿ ಮಾಡಬೇಕಾದ್ರೆ ಅಕ್ಷಯ ತೃತೀಯ ದಿವಸ ಯಾವ ಶುಭ ಮುಹೂರ್ತದಲ್ಲಿ ಖರೀದಿ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ನೋಡಿ, ನಾನು ಇವಾಗ ಇದು ಅಕ್ಷಯ ತೃತೀಯದ ಶುಭ ಮುಹೂರ್ತ ಹೇಳ್ತೇನೆ. ನಿಮ್ಗೆ ಏನಾದರೂ ಖರೀದಿ ಮಾಡಬೇಕು ಅಂತ ಹೇಳ್ಕೊಂಡಿದ್ರೆ ದಯವಿಟ್ಟು ಬರೆದಿಟ್ಕೊಳ್ಳಿ. ಇದು ಅಕ್ಷಯ ತೃತೀಯ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರೆ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಾಯಂಕಾಲ ಐದು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯ್ತಾ? ಅಂದರೆ ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಅಕ್ಷಯ ತೃತೀಯ ಇರುವುದು ಹೌದು, ಆದರೂ ಕೂಡ ಏಪ್ರಿಲ್ ಇಪ್ಪತ್ತೊಂಬತ್ತು ಸಾಯಂಕಾಲ ಐದು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಮೂವತ್ತನೇ ತಾರೀಕು ಉಂಟಲ್ಲ, ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ತನಕ ಇರುತ್ತೆ, ಆಯ್ತಾ? ಇದು ಮುಂಚೆ ಇದು ಇಪ್ಪತ್ತೊಂಬತ್ತಕ್ಕೆ ಐದೂವರೆಗೆ ಸಾಯಂಕಾಲ ಐದೂವರೆಗೆ ಸ್ಟಾರ್ಟ್ ಆಗಿದ್ದು ಮೂವತ್ತನೇ ತಾರೀಕಿಗೆ ಎರಡು ಗಂಟೆ ಹನ್ನೆರಡು ನಿಮಿಷ ತನಕ ಇರುತ್ತೆ. ಇವಾಗ ನಿಮಗೆ ಅಕ್ಷಯ ತೃತೀಯ ದಿವಸ ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ, ನೀವು ಯಾವ ಸಮಯದಲ್ಲಿ ಒಳ್ಳೆದು ಪೂಜೆ ಮಾಡಿದ್ರೆ ಅಂತ ಹೇಳಿದ್ರೆ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಬೆಳಿಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಹನ್ನೆರಡು ಹದಿನೆಂಟರ ಒಳಗೆ ಪೂಜೆ ಮಾಡುವುದು ಉತ್ತಮ, ಆಯ್ತಾ? ನಿಮಗೆ ಅಂದರೆ ಪೂಜೆ ಮಾಡಲಿಕ್ಕೆ ಇಷ್ಟ ಇರುವವರು ಈ ಸಮಯದಲ್ಲಿ ಮಾಡಿ. ಏಪ್ರಿಲ್ ಮೂವತ್ತನೇ ತಾರೀಕು ಬೆಳಿಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಹನ್ನೆರಡು ಹದಿನೆಂಟರ ಒಳಗಡೆ ಮಾಡಬೇಕು. ಇವಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಚಿನ್ನ ಖರೀದಿ ಮಾಡಲಿಕ್ಕೆ ಉತ್ತಮ ಸಮಯ ಯಾವುದು ಅಂತ ಹೇಳಿದ್ರೆ, ಅಂದರೆ ಕೆಲವರು ಗೋಲ್ಡ್ ಇದು ಅಥವಾ ಸಿಲ್ವರ್ ಅಂದರೆ ಚಿನ್ನ ಬೆಳ್ಳಿ ಖರೀದಿ ಮಾಡಲಿಕ್ಕೆ ಇಷ್ಟ ಇರ್ತದೆ ನೋಡಿ, ಅಥವಾ ಮನೆಗೆ ಬೇಕಾದ ಐಟಮ್ಗಳೆಲ್ಲ ಟಿ ವಿ ಆಗಲಿ ಫ್ರಿಜ್ ಆಗಲಿ ಮನೆಗೆ ಎಂತ ಸಹ ಬೇಕಾದರೂ ಐಟಮ್ ಆ ದಿವಸ ತಗೊಬಂದರೆ ಒಳ್ಳೆಯದು, ಆಯಿತಾ? ನೀವು ಅದು ಶುಭ ಮುಹೂರ್ತ ಯಾವುದಿದೆ ಅಂತ ಹೇಳಿದರೆ ಬೆಳಿಗ್ಗೆ ಉಂಟಲ್ಲ ಐದು ನಲವತ್ತೊಂದರಿಂದ, ಆಯಿತಾ, ಚಿನ್ನ ಖರೀದಿ ಅಥವಾ ಯಾವುದಾದ್ರೂ ಖರೀದಿ ಮಾಡೋದಾದರೆ ಬೆಳಿಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದ ಒಳಗೆ ಖರೀದಿ ಮಾಡಿ. ನೆನ್ಪಿಟ್ಕೊಳ್ಳಿ, ಬೆಳಿಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದ ಒಳಗೆ. ಐದು ನಲವತ್ತೊಂದಕ್ಕೆ ಯಾವುದು ಜ್ಯುವೆಲರಿ ಶಾಪ್ ಓಪನ್ ಆಗಿರೋದಿಲ್ಲ, ಬೇರೆ ಯಾವ ಅಂಗಡಿ ಓಪನ್ ಆಗಿರೋದಿಲ್ಲ. ಆದರೆ ನೀವು ಎಂತಾದರೂ ಖರೀದಿ ಮಾಡಬೇಕು ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ, ಎರಡು ಗಂಟೆ ಹನ್ನೆರಡು ನಿಮಿಷದ ಒಳಗಡೆ, ಆಯಿತಾ, ಮೂವತ್ತನೇ ತಾರೀಕಿಗೆ ಎರಡು ಗಂಟೆ ಹನ್ನೆರಡು ನಿಮಿಷದ ಒಳಗಡೆ ನೀವು ತಗೊಳ್ಬೇಕು. ಅದರ ನಂತರ ತಗೊಳ್ಳಿಕ್ಕೆ ಹೋಗಬೇಡಿ, ಅಂದರೆ ಶುಭ ಮುಹೂರ್ತ ಇಲ್ಲ. ಈ ಎಂಟು ಗಂಟೆ ಸಮಯ ನಿಮಗೆ ಒಳ್ಳೆಯದು, ಆಯಿತಾ? ಅಂದರೆ ಬೆಳಿಗ್ಗೆ ಐದು ನಲವತ್ತೊಂದರಿಂದ ಎರಡು ಹನ್ನೆರಡರ ಒಳಗಡೆ ಖರೀದಿ ಮಾಡಿ ಅಂತ ಹೇಳ್ಕೊಂಡು.
ಅಕ್ಷಯ ತೃತೀಯ ದಿವಸ ಉಂಟಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳಿದೆ. ಆ ದಿವಸ ಉಂಟಲ್ಲ ಸೂರ್ಯ ಮತ್ತು ಚಂದ್ರ ಕೂಡ ಉತ್ತಮ ಸ್ಥಿತಿಯಲ್ಲಿ ಇರ್ತಾರೆ ಅಂತ ಹೇಳ್ಕೊಂಡು ನೀವು ಏನಕ್ಕೆ ಎದ್ದು ತಗೊಂಡ್ರು ನೋಡಿ ಮನೆಗೆ ಅದು ಅಕ್ಷಯ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನೀವು ಮಾಮೂಲಿ ದಿನಸಿ ಎಲ್ಲ ತಗೊಳ್ಳುವ ತಗೊಳ್ತೀರಲ್ವ, ಪ್ರತಿ ತಿಂಗಳು ದಿನಸಿ ತಗೊಳ್ತೀರಲ್ಲ, ನೀವು ಏನು ಮಾಡಿ ಅಂತ ಹೇಳಿದರೆ ಆ ದಿವಸ ಇದು ಅಕ್ಷಯ ತೃತೀಯ, ನಾನು ಈಗ ಶುಭ ಮುಹೂರ್ತ ಹೇಳಿದೆ ನೋಡಿ, ಆ ಮುಹೂರ್ತದಲ್ಲಿ ನಿಮಗೆ ಮನೆಗೆ ಬೇಕಾಗಿದೆ ಎಲ್ಲ ದಿನಸಿ ಐಟಮನ್ನು ತಂದರೂ ಕೂಡ ನಿಮಗೆ ಆ ವರ್ಷ ಫುಲ್ ಆಯಿತಾ ಊಟಕ್ಕೆ ಯಾವತ್ತೂ ಕೂಡ ಕೊರತೆ ಬರುವುದಿಲ್ಲ. ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ನಿಮ್ಮ ಮನೆಯಲ್ಲೇ ಇರ್ತದೆ. ನೀವು ಅಕ್ಷಯ ಪಾತ್ರೆ ನೋಡಿ ಹೇಗೆ ಯಾವತ್ತೂ ತುಂಬಿಕೊಂಡೇ ಇರ್ತದೆ, ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ದವಸ ಧಾನ್ಯಗಳು ಯಾವತ್ತೂ ತುಂಬಿರ್ತದೆ. ಊಟಕ್ಕೆ ಯಾವ ಕಾರಣಕ್ಕೂ ಕಷ್ಟ ಬರುವುದಿಲ್ಲ. ಆದ ಕಾರಣಕ್ಕೆ ನೀವು ಚಿನ್ನ ಖರೀದಿ ಮಾಡಿ, ಬೆಳ್ಳಿ ಖರೀದಿ ಮಾಡಿ, ಏನೇ ಖರೀದಿ ಮಾಡಿ, ಅದರ ಜೊತೆಗೆ ಉಂಟಲ್ಲ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಆ ದಿವಸ ಆಯಿತಾ, ಅಕ್ಷಯ ತೃತೀಯ ದಿವಸ ದಿನಸಿ ಕೂಡ ಆಯಿತಾ ನಿಮಗೆ ಬೇಕಾದ ಮನೆಗೆ ಎಂತೆಲ್ಲ ರೇಷನ್ ಬೇಕು ನೋಡಿ ಅದನ್ನು ಪ್ರತಿ ಒಂದನ್ನು ತಂದು ಇಟ್ಕೊಳ್ಳಿ. ಯಾವುದು ತರಬಾರ್ದು ಅಂತ ಹೇಳಿದರೆ ಅಕ್ಷಯ ತೃತೀಯ ದಿವಸ ನಿಮಗೆ ಏನೇ ಪ್ರಾಬ್ಲಮ್ ಆದರೂ ಆಸ್ಪತ್ರೆಯಿಂದ ಟ್ಯಾಬ್ಲೆಟ್ಗಳನ್ನಾಗಲಿ ಶಿರಫ್ಗಳನ್ನಾಗಲಿ ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ ಶಿರಫ್ ಅದು ತಗೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನೀವು ಅಕ್ಷಯ ತೃತೀಯ ದಿವಸ ಆ ಅಕ್ಷಯ ತೃತೀಯ ದಿವಸ ಉಂಟಲ್ಲ ತುಂಬ ಟ್ಯಾಬ್ಲೆಟ್ ಎಲ್ಲ ತಗೊಬಂದು ಒಂದು ತಿಂಗಳಿಗೆ ಆಗುವಷ್ಟೆಲ್ಲ ಟ್ಯಾಬ್ಲೆಟ್ ತಗೊಬಂದು ಮನೇಲಿ ಇಟ್ಕೊಳ್ಳೋದು, ನಿಮಗೆ ಎಂತೆಲ್ಲ ಶಿರಫ್ ಎಲ್ಲ ಖಾಲಿಯಾಗಿದೆ ನೋಡಿ ಅದೆಲ್ಲ ಮನೆಗೆ ತಂದು ಇಟ್ಕೊಂಡ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಅದು ವರ್ಷ ಪೂರ್ತಿ ನಿಮ್ಮ ಮನೇಲಿರುವವರಿಗೆ ಎಲ್ಲರಿಗೂ ಕೂಡ ಆರೋಗ್ಯದ ಸಮಸ್ಯೆ ಇರ್ತದೆ. ಆ ಕಾರಣಕ್ಕೆ ನಿಮಗೆ ಟ್ಯಾಬ್ಲೆಟ್ ತೊಗೊಳ್ಬೇಕು, ಶಿರಫ್ ಬೇಕು ಅಂತ ಹೇಳ್ಕೊಂಡಾದರೆ ಮುಂಚಿನ ದಿವಸ ತಗೊಬನ್ನಿ, ಇಲ್ಲ ಅಕ್ಷಯ ತೃತೀಯದ ನಂತರ ತಗೊಬನ್ನಿ. ಅಕ್ಷಯ ತೃತೀಯ ದಿವಸ ಯಾವತ್ತೂ ಆಸ್ಪತ್ರೆಯಿಂದ ಆಗಲಿ ಮೆಡಿಕಲಿಂದ ಯಾವ ವಸ್ತುಗಳನ್ನು ಕೂಡ ತರಲಿಕ್ಕೆ ಹೋಗಬೇಡಿ. ಆವಾಗನೇ ಹೇಳಿದೆ ನಾನು ಏನಂತ ಹೇಳಿದರೆ ಚಿನ್ನ ಖರೀದಿ ಮಾಡಲಿಕ್ಕೆ ಎಲ್ರಿಗೂ ಆಗೋದಿಲ್ಲ ಅಂತ ಹೇಳ್ಕೊಂಡು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅಂತ. ಅಂಥವರೆಲ್ಲ ಎಂತ ಮಾಡಬೇಕು ಅಂತ ಹೇಳಿದರೆ ನೀವು ಲಕ್ಷ್ಮೀ ಕುಬೇರ ಯಂತ್ರ ಮನೆಗೆ ತಗೊಬಂದರೆ, ಅಂದರೆ ಶುಭ ಮುಹೂರ್ತದಲ್ಲಿ ಲಕ್ಷ್ಮಿಯ ಇದು ಕುಬೇರ ಯಂತ್ರ ಮನೆಗೆ ತಗೊಬಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ವರ್ಷ ಉಂಟಲ್ಲ ಆ ಅಕ್ಷಯ ತೃತೀಯಕ್ಕೆ ಚಿನ್ನ ತೆಗೆದುಕೊಳ್ಳುವ ಯೋಗ ಬರ್ತದೆ. ನೀವು ಏನು ಮಾಡಬೇಕು ಅಂತ ಹೇಳಿದರೆ ನಾನು ಶುಭ ಮುಹೂರ್ತ ಅಂತ ಹೇಳ್ಕೊಂಡು ಹೇಳಿದೆ ನೋಡಿ, ಐದು ನಲವತ್ತೊಂದರಿಂದ ಮಧ್ಯಾಹ್ನ ಎರಡು ಹನ್ನೆರಡರ ಒಳಗೆ ನೀವೇನು ಮಾಡಿ ಅಂತ ಹೇಳಿದರೆ ಲಕ್ಷ್ಮೀ ಕುಬೇರ ಯಂತ್ರ ತಗೊಬರ್ಬೇಕು. ಆ ನೆನ್ಪಿಟ್ಕೊಳ್ಳಿ, ನೀವೇನು ಮಾಡಬೇಕು ಅಂತ ಹೇಳಿದರೆ ದೊಡ್ಡ ಕುಬೇರ ಯಂತ್ರ ಅಥವಾ ದೊಡ್ಡ ಲಕ್ಷ್ಮಿದು ವಿಗ್ರಹ ತಗೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಅಂಗೈ ಉಂಟಲ್ಲ, ಅಂದರೆ ನಿಮ್ಮದು ಬಲಗೈ ಉಂಟಲ್ಲ, ಬಲಗೈಯ ಹಸ್ತದ ಒಳಗಡೆ ಇದ್ರ ಒಳಗಡೆ ಇರಬೇಕು, ನಿಮಗೆ ಮುಷ್ಟಿ ಹಿಡ್ಕೊಳ್ಳಿಕ್ಕೆ ಆಗಬೇಕು ಆಯಿತಾ. ಅಷ್ಟು ದೊಡ್ಡ ವಿಗ್ರಹವನ್ನು ಮಾತ್ರ ತಗೊಬನ್ನಿ ಬಿಟ್ಟು ಅಷ್ಟು ದೊಡ್ಡ ಯಂತ್ರವನ್ನು ಮಾತ್ರ ತಗೊಬರ್ಲಿ ಬಿಟ್ಟರೆ ದೊಡ್ಡ ದೊಡ್ಡದೆಲ್ಲ ಮಾಡಿ ತರಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನೀವು ದೊಡ್ಡ ವಿಗ್ರಹ ದೊಡ್ಡ ಯಂತ್ರವನ್ನು ತಂದರೆ ಅದಕ್ಕೆ ಪ್ರತಿ ಮೂರು ಹೊತ್ತು ಕೂಡ ಪೂಜೆ ಮಾಡಬೇಕು ಆಯಿತಾ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಹೊತ್ತು ಕೂಡ ಪೂಜೆ ಮಾಡಬೇಕು, ನೈವೇದ್ಯ ಕೂಡ ಇಡಬೇಕು. ನೀವು ಮುಷ್ಟಿ ಒಳಗಡೆ ಇರುವ ವಿಗ್ರಹವನ್ನು ತಗೊಬಂದರೆ, ಮಹಾಲಕ್ಷ್ಮಿದಾಗಲಿ ಯಾವುದೇ ದೇವರದಾಗಲಿ ಮುಷ್ಟಿ ಒಳಗಡೆ ಇರುವ ವಿಗ್ರಹವನ್ನು ತಗೊಬಂದರೆ ಅದಕ್ಕೆ ನೀವು ಮಾಮೂಲಿ ದೇವರಿಗೆ ಪೂಜೆ ಹೇಗೆ ಮಾಡ್ತೀರಿ ನೋಡಿ ಅಷ್ಟು ಮಾಡಿದರೆ ಸಾಕಾಗ್ತದೆ, ಮತ್ತು ಬೇರೆ ಎಂತ ಮಾಡಲಿಕ್ಕಿಲ್ಲ. ಆ ಕಾರಣಕ್ಕೆ ನೀವು ತಗೊಬರ್ಬೇಕಾದ್ರೆ ಮುಷ್ಟಿ ಒಳಗಡೆ ಇರುವ ಲಕ್ಷ್ಮಿ ಮತ್ತು ಕುಬೇರನ ಯಂತ್ರ ಅಥವಾ ವಿಗ್ರಹವನ್ನು ತಗೊಬನ್ನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ನೆನ್ಪಿಟ್ಕೊಳ್ಳಿ, ಅದು ಕೂಡ ಹಾಗೆ, ಅದು ಕೂಡ ನೀವು ಹಿತ್ತಾಳೆ ಅಥವಾ ಕಂಚಿದು ಮಾತ್ರ ತಗೊಬರ್ಬೇಕು ಆಯಿತಾ. ಹಿತ್ತಾಳೆ ಕಂಚಿದು ಬಿಟ್ಟು ಬೇರೆ ಎಲ್ಲ ತಗೊಬರ್ಲಿಕ್ಕೆ ಹೋಗಬೇಡಿ. ಸರಿಯಾಗಿ ನೋಡಿ, ಹಿತ್ತಾಳೆದು ಅಥವಾ ಕಂಚಿದು ಅಂತ ಹೇಳ್ಕೊಂಡು ನೋಡಿಕೊಂಡು ತಗೊಬನ್ನಿ. ಅದನ್ನು ತಗೊಂಬರ್ಬೇಕಾದ್ರೆ ಏನು ಮಾಡ್ಬೇಕಂತ ಹೇಳಿದ್ರೆ, ನೀವು ಇವಾಗ ಅಂಗಡಿಗೆ ಹೋದ್ರಿ, ಅಂಗಡಿಗೆ ಹೋಗಿ ಏನು ಮಾಡಿದ್ರಿ ಅಂತ ಹೇಳಿದ್ರೆ ಕುಬೇರ ಮತ್ತು ಮಹಾಲಕ್ಷ್ಮಿಯ ಯಂತ್ರ ಅಥವಾ ವಿಗ್ರಹವನ್ನು ತಗೊಬಂದ್ರಿ. ತಗೊಬರ್ಬೇಕಾದ್ರೆ ನೀವು ಅಂಗಡಿಗೆ ಮತ್ತೊಂದು ದಿನಸಿ ಅಂಗಡಿಗೆ ಹೋಗಿ ಅಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಭತ್ತ ಆಯಿತಾ, ಭತ್ತವನ್ನು ತಗೊಬರ್ಬೇಕು. ಕಾಲು ಕೆ ಜಿ ಆಗುವಷ್ಟು ಭತ್ತವನ್ನು ತಗೊಬಂದು ಅದನ್ನೇನು ಮಾಡಬೇಕು ಅಂತ ಹೇಳಿದರೆ ಚೆಂದ ಮಾಡಿ ಭತ್ತವನ್ನು ತೊಳಿಬೇಕು. ಭತ್ತವನ್ನು ತೊಳೆದು ಉಂಟಲ್ಲ, ನೀವು ತಂದಿರುವ ವಿಗ್ರಹ ಉಂಟಲ್ಲ, ಅಂದರೆ ಕುಬೇರನ ವಿಗ್ರಹ ಅಥವಾ ಇದು ಮಹಾಲಕ್ಷ್ಮಿ ವಿಗ್ರಹ ಉಂಟಲ್ಲ, ಅದರಲ್ಲಿ ಹೂತಿಡ್ಲಿಕ್ಕೆ ಉಂಟು. ಅಂದರೆ ಅದು ಕಾಣಿಸಬಾರ್ದು, ಮಹಾಲಕ್ಷ್ಮಿ ಮತ್ತು ಇದ್ರದ್ದು ವಿಗ್ರಹ ಕಾಣಿಸಬಾರ್ದು. ಕಾಣಿಸಿದ ಹಾಗೆ ಅದರಲ್ಲಿ ಮುಚ್ಚಿಟ್ಟು ಆಮೇಲೆ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಡಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಶುಭ ಮುಹೂರ್ತ ನಾನು ಹೇಳಿದೆ ನೋಡಿ, ಪೂಜೆ ಮಾಡಲಿಕ್ಕೆ ಶುಭ ಮುಹೂರ್ತ ಅಂತ ಹೇಳ್ಕೊಂಡು ಹೇಳಿದೆ. ಏನಂತ ಹೇಳಿದ್ರೆ ಬೆಳಿಗ್ಗೆ ಐದು ನಲವತ್ತೊಂದರಿಂದ ಮಧ್ಯಾಹ್ನ ಹನ್ನೆರಡು ಹದಿನೆಂಟು ಅಂತ ಹೇಳ್ಕೊಂಡು ಹೇಳಿದೆ ನೋಡಿ, ಪೂಜೆ ಮಾಡಲಿಕ್ಕೆ ಶುಭ ಮುಹೂರ್ತ ಅದು ಆಯಿತಾ. ನಾನು ಖರೀದಿ ಮಾಡೋದು ಬೇರೆ ಅಥವಾ ಇದು ಪೂಜೆ ಮುಹೂರ್ತ ಬೇರೆಯೇ ಹೇಳಿದೆ, ಮತ್ತೆ ಕನ್ಫ್ಯೂಸ್ ಆಗಲಿಕ್ಕೆ ಹೋಗಬೇಡಿ. ಇದು ಬೆಳಿಗ್ಗೆ ಐದು ನಲವತ್ತೊಂದರಿಂದ ಹನ್ನೆರಡು ಹದಿನೆಂಟು ಒಳಗಡೆ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಭತ್ತದಲ್ಲಿ ಹುದುಗಿಟ್ಟಿರ್ತೀರ ನೋಡಿ, ಅಂದರೆ ದೇವರದ್ದು ವಿಗ್ರಹವನ್ನು, ಅದನ್ನೇನು ಮಾಡಿ ಅಂತ ಹೇಳಿದ್ರೆ ಅದರ ಎದುರುಗಡೆ ಆಯಿತಾ, ದೇವರ ಮನೇಲಿ ಅದರ ಎದುರುಗಡೆ ತುಪ್ಪದ ದೀಪವನ್ನು ಹಚ್ಚಬೇಕು ಆಯಿತಾ. ತುಪ್ಪದ ದೀಪ ಹಚ್ಚಿ ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಆ ಭತ್ತದಲ್ಲಿ ಹುದುಗಿಟ್ಟಿದ್ದೀರ ನೋಡಿ ಲಕ್ಷ್ಮಿ ಮತ್ತು ಕುಬೇರನ ವಿಗ್ರಹ ಅಥವಾ ಯಂತ್ರ ಆಯಿತಾ. ನೀವು ವಿಗ್ರಹ ಬೇಕಾದರೆ ತಗೊಬನ್ನಿ, ಯಂತ್ರ ಬೇಕಾದರೆ ತಗೊಬನ್ನಿ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಅದನ್ನೇನು ಮಾಡಿ ಅಂತ ಹೇಳಿದ್ರೆ ಭತ್ತದಿಂದ ಹೊರಗಡೆ ತಗೊಬನ್ನಿ ಆಯಿತಾ. ಭತ್ತದಲ್ಲಿ ಮುಚ್ಚಿಟ್ಟಿದ್ದು ಭತ್ತದಿಂದ ಹೊರಗಡೆ ತಗೊಬಂದು ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಸಲ ನೀರಿನಿಂದ ಆಯಿತಾ, ಶುದ್ಧವಾದ ಅಂದರೆ ಗಂಗಾಜಲ ಅಂತ ಹೇಳ್ಕೊಂಡು ಹೇಳ್ತೇವೆ ನಾವು, ನಿಮ್ಮ ಮನೇಲಿ ಯಾವುದು ನೀರು ಶುದ್ಧವಾಗಿರ್ತದೆ ನೋಡಿ, ಅದರಿಂದನೇ ಒಂದು ಸಲ ಚಂದ ಮಾಡಿ ತೊಳೀರಿ. ಎರಡು ವಿಗ್ರಹ ಮತ್ತು ಇದನ್ನು ಎರಡನ್ನೂ ತೊಳೆದು ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಅದಕ್ಕೆ ಅರಶಿನ ಕುಂಕುಮವನ್ನು ಹಚ್ಚಿ ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಜೇನುತುಪ್ಪ ಹಾಕಲಿಕ್ಕೆ ಉಂಟು. ಜೇನುತುಪ್ಪ ಹಾಕಿದ ನಂತರ ಪುನಃ ಅದನ್ನು ಚಂದ ಮಾಡಿ ತೊಳೆದು ಆಯಿತಾ, ಅದನ್ನು ಚಂದ ಮಾಡಿ ತೊಳೆದು ಉಂಟಲ್ಲ, ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ನಿಮ್ಮ ದೇವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ. ಪ್ರತಿಷ್ಠಾಪನೆ ಮಾಡುವಾಗ ನೀವು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡುವಾಗ ಏನು ಮಾಡಿ ಅಂತ ಹೇಳಿದರೆ ಈ ಉಂಗುರದ ಬೆರಳು ಉಂಟಲ್ಲ, ನಿಮ್ಮ ಬಲಗೈಯ ಉಂಗುರದ ಬೆರಳು ಆಯಿತಾ, ಈ ಬೆರಳು ಉಂಗುರದ ಬೆರಳನ್ನು ನಿಮ್ಮ ಎದೆಯ ಹತ್ರ ಆಯಿತಾ ಹೀಗೆ ಹಿಡ್ಕೊಂಡು ನಿಮ್ಮ ಕಣ್ಣು ಮುಚ್ಚಿಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕು. ಏನಂತ ಹೇಳಿದರೆ ನಮಗೆ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಅಂದರೆ ನಿಮ್ಮ ಮನೆಯಲ್ಲಿ ತುಂಬ ಸಮಸ್ಯೆ ಉಂಟು ಆಯಿತಾ, ನಮಗೆ ಈ ಸಲ ಚಿನ್ನ ತಗೊಳ್ಳಿಕ್ಕೆ ಖರೀದಿ ಮಾಡಲಿಕ್ಕೆ ಆಗಲಿಲ್ಲ, ಆ ಕಾರಣಕ್ಕೆ ಸಾಕ್ಷಾತ್ ಮಹಾಲಕ್ಷ್ಮಿಯನ್ನೇ ಜೊತೆಗೆ ಕುಬೇರನನ್ನು ನಾನು ನಮ್ಮ ಮನೆಗೆ ಕರೆಸಿಕೊಂಡಿದ್ದೇನೆ, ಅತಿಥಿಯಾಗಿ ಕರ್ಕೊಂಡಿದ್ದೇನೆ. ನೀವು ಅತಿಥಿಯಾಗಿ ಅಲ್ಲ, ನಮ್ಮ ಮನೆಯಲ್ಲೇ ಯಾವತ್ತೂ ಕೂಡ ನೆಲೆಸಬೇಕು. ನಾವು ಈ ಸಲ ನಮ್ಮ ಹತ್ರ ಏನು ತಗೊಳ್ಳಿಕ್ಕೆ ಆಗಲಿಲ್ಲ ನೋಡಿ, ಮುಂದಿನ ವರ್ಷ ನಮ್ಮ ಮನೆಯಲ್ಲಿ ಅಂದರೆ ಚಿನ್ನ ಆಯಿತಾ, ನಿಮಗೆ ಬೆಳ್ಳಿ, ನಿಮ್ಮ ಆಸೆ ಎಂತೆಲ್ಲ ಉಂಟು ನೋಡಿ, ಅದೆಲ್ಲ ನಿಮ್ಮ ಮನೆಯಲ್ಲಿ ಇದ್ದು ನಿಮ್ಮ ಮನೆಯಲ್ಲಿ ಸಂಪತ್ತು ಇರಬೇಕು, ಸಂಪತ್ತು ತುಂಬಿ ತುಳುಕಬೇಕು ಅಂತ ಹೇಳ್ಕೊಂಡು ಕುಬೇರ ಮತ್ತು ಮಹಾಲಕ್ಷ್ಮಿ ಹತ್ರ ಏನು ಮಾಡಬೇಕು ಅಂತ ಹೇಳಿದ್ರೆ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ಮಹಾಲಕ್ಷ್ಮಿಯ ವಿಗ್ರಹಕ್ಕೆ ಅರಶಿನ ಕುಂಕುಮವನ್ನು ಹಚ್ಚಿ, ಆಮೇಲೆ ಕೆಂಪು ಬಣ್ಣದ ಹೂವು, ಆಯಿತಾ, ಕೆಂಪು ಬಣ್ಣದ ಹೂವನ್ನೇ ಇಡಬೇಕು. ಮತ್ತು ಬೇರೆ ಬಣ್ಣ ಹೂವು ಇಡ್ಬೋದು, ಇಡಬಾರ್ದಂತ ಅಂದ್ಕೊಂಡಿಲ್ಲ, ಆದರೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ತುಂಬ ಇಷ್ಟ. ಆ ಕಾರಣದಿಂದ ಕೆಂಪು ಬಣ್ಣದ ಹೂವನ್ನು ಇಟ್ಟು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ನೀವು ಏನಾದರೂ ಸ್ವೀಟೆಲ್ಲ ಮಾಡಿದರೆ ಉಂಟಲ್ಲ ಅದನ್ನು ಇಡ್ಬೋದು, ನೈವೇದ್ಯಕ್ಕಂತಕ್ಕೆ ಇಡ್ಬೋದು. ಮತ್ತು ಕುಬೇರನ ವಿಗ್ರಹ ಅಥವಾ ಯಂತ್ರಕ್ಕೆ ಉಂಟಲ್ಲ, ನೀವು ಚಂದನದಿಂದ ತಿಲಕ ಇಟ್ಟರೆ ಸಾಕಾಗ್ತದೆ, ಕುಂಕುಮ ಹಚ್ಚಬೇಕಂತ ಇಲ್ಲ. ಹೆಣ್ಣು ವಿಗ್ರಹಗಳಿಗೆ ಅಥವಾ ಹೆಣ್ಣು ದೇವತೆಗಳಿಗೆ ಕುಂಕುಮ ಹಚ್ಚುವುದು, ಮತ್ತು ಗಂಡು ಇದಕ್ಕೆಲ್ಲ ಬರೇ ಚಂದನ ಮಾತ್ರ ಇಟ್ಟರೆ ಸಾಕಾಗ್ತದೆ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಒಂದು ಕೆ ಜಿ ಉಪ್ಪು, ಆಯಿತಾ. ಆ ದಿವಸ ಉಪ್ಪು ಖರೀದಿ ಮಾಡಿದರೆ ತುಂಬ ಒಳ್ಳೆಯದು. ನೀವೇನು ಮಾಡಿ, ನೀವು ಪೂಜೆ ಎಲ್ಲ ಆದ ನಂತರ ಉಂಟಲ್ಲ ಒಂದು ಕೆ ಜಿ ಉಪ್ಪು, ಕಲ್ಲುಪ್ಪು ಆಯಿತಾ, ಪೌಡ್ರ್ ಉಪ್ಪಲ್ಲ ಆಯಿತಾ. ಆ ದಿವಸವೇ ಅಕ್ಷಯ ತೃತೀಯ ದಿವಸವೇ ಉಪ್ಪು ತೊಗೊಬರ್ಬೇಕು. ಮತ್ತು ಮುಂಚೆ ನೀವು ಅಡುಗೆಗೆ ಯೂಸ್ ಮಾಡಿದ ಉಪ್ಪೆಲ್ಲ ಬೇಡ. ಮತ್ತು ನೀವು ಫಸ್ಟಿಗೆ ದಿನಸಿಯಲ್ಲಿ ಲೀಸ್ಟಲ್ಲಿ ಬರೆದಿಟ್ಟಿದ್ದೀರ ಒಂದು ಪ್ಯಾಕೆಟ್ ಉಪ್ಪನ್ನು ಉಂಟು ಹೇಗೋ ಅಡುಗೆಗೆ ಅಂತ ತಂದಿದ್ದು ಅದನ್ನೇ ಇಡ್ತೇನೆ ಅಂತ ಹೇಳ್ಕೊಂಡು ಹೇಳೋದು ಬೇಡ ಆಯಿತಾ. ನೀವು ಆ ದಿವಸ ಖರೀದಿ ಮಾಡಬೇಕು, ಹೊಸದಾಗಿ ಖರೀದಿ ಮಾಡಿ ಒಂದು ಕೆ ಜಿ ಉಪ್ಪು ಪ್ಯಾಕೆಟ್ ಕೂಡ ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ತಗೊಬಂದು ನೀವೇನು ಮಾಡಿ ದೇವರ ಹತ್ರ ಇಡಬೇಕು, ಮಹಾಲಕ್ಷ್ಮಿ ಹತ್ರ ಇಟ್ಟು, ಅಂದರೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರೆ ಉಪ್ಪನ್ನು ಮಹಾಲಕ್ಷ್ಮಿ ಹತ್ರ ಇಟ್ಟು ಆ ಪ್ಯಾಕೆಟ್ ಕೂಡ ಇಡಿ. ನೀವೇನು ಪ್ಯಾಕೆಟ್ ಎಲ್ಲ ಓಪನ್ ಮಾಡಿ ಅಂತ ಎಲ್ಲ ಮಾಡಬೇಕಂತ ಇಲ್ಲ, ಪ್ಯಾಕೆಟ್ ಕೂಡ ಇಟ್ಟು ಅದಕ್ಕೆ ಆ ಪ್ಯಾಕೆಟ್ ಮೇಲೆ ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಹೂವನ್ನು ಇಟ್ಟು ನಮ್ಮ ಮನೆಯಲ್ಲಿ ಯಾವತ್ತೂ ನೆಲೆಸಿ ಅಂತ ಹೇಳ್ಕೊಂಡು ನೀವು ದೇವರ ಹತ್ರ ಬೇಡ್ಕೊಂಡ್ರೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮುಂದಿನ ವರ್ಷ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ. ಅದರ ಜೊತೆಗೆ ನೀವು ಸೇವಿಂಗ್ ಕೂಡ ಮಾಡಬೇಕು. ನಮಗೆ ಹಾಸಿಗೆ ಎಷ್ಟುಂಟು ನೋಡಿ ಅಷ್ಟು ಮಾತ್ರ ನಮ್ಮ ಕಾಲು ಚಾಚಬೇಕು, ಬಿಟ್ಟರೆ ಹಾಸಿಗೆಗಿಂತ ಜಾಸ್ತಿ ಕಾಲು ಚಾಚಲಿಕ್ಕೆ ಹೋಗಬಾರ್ದು. ನಿಮಗೆ ಹತ್ತು ಸಾವಿರ ಸಂಬಳ ಬಂದರೆ ಅದರಲ್ಲಿ ತಿಂಗಳಿಗೆ ಉಂಟಲ್ಲ ನಿಮಗೆ ಎಷ್ಟು ಹಣ ಉಳಿಸ್ಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಅದನ್ನು ಮಾಡಿ ಅಕ್ಷಯ ತೃತೀಯ ದಿವಸವೇ ಒಂದು ಗೋಲ್ಡ್ ಸ್ಕೀಮ್ ಅಥವಾ ಗೋಲ್ಡ್ ಚೀಟಿಯನ್ನು ಕಟ್ಟಿ ಆಯಿತಾ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದಿನ ಅಕ್ಷಯ ತೃತೀಯಕ್ಕೆ ನಿಮಗೆ ಚಿನ್ನ ಖರೀದಿ ಮಾಡಲಿಕ್ಕೆ ಆಗ್ತದೆ. ನೀವು ಸಾಲ ಆದಷ್ಟು ಸಾಲ ಕಡಿಮೆ ಮಾಡಲಿಕ್ಕೆ ಟ್ರೈ ಮಾಡಬೇಕು ಆಯಿತಾ. ಸಾಲ ಮಾಡುವುದೇ ಬೇಡ, ಕಡಿಮೆ ಮಾಡುವುದಲ್ಲ, ಸಾಲ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಎಷ್ಟುಂಟು ನೋಡಿ ಮನೆಯಲ್ಲಿ ಅಷ್ಟನ್ನೇ ತಿನ್ನಿ, ಅಷ್ಟನ್ನು ಎಷ್ಟು ಬಟ್ಟೆ ಉಂಟು ನೋಡಿ ಅಷ್ಟನ್ನೇ ಹಾಕಿ, ಅದನ್ನು ಬಿಟ್ಟು ಬೇರೆಯವರ ಕಣ್ಣಿಗೆ ಕಾಣಿಸುವ ಹಾಗೆ ನಾನು ದೊಡ್ಡ ಶ್ರೀಮಂತರ ಥರ ಕಾಣಿಸ್ಬೇಕು, ನಾನು ದೊಡ್ಡ ಹಾಗೆ ಕಾಣಿಸ್ಬೇಕು ಹೀಗೆ ಕಾಣಿಸ್ಬೇಕು ಅಂತ ಹೇಳ್ಕೊಂಡು ಶಾ ಸಾಲ ಎಲ್ಲ ಮಾಡಿಕೊಂಡು ಸಾಲಗಾರರ ಆಗಲಿಕ್ಕೆ ಹೋಗಬೇಡಿ. ನೀವು ನಿಮಗೆ ಗೊತ್ತಿರ್ತಲ್ಲ ನಿಮ್ಮ ಹತ್ರ ಉಂಟಾ ಇಲ್ಲ ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟಲ್ಲ. ನೀವು ಆದಷ್ಟು ಸೇವಿಂಗ್ ಕಡೆಗೆ ಗಮನ ಕೊಡಿ ಈ ಅಕ್ಷಯ ತೃತೀಯ ದಿನದಿಂದ ಆಯಿತಾ. ಸೇವಿಂಗ್ ಕಡೆಗೆ ಗಮನ ಕೊಡಿ. ನಿಮಗೆ ಎಷ್ಟು ತಿಂಗಳಿಗೆ ಉಳಿತಾಯ ಮಾಡಲಿಕ್ಕೆ ಆಗ್ತದೆ ನೋಡಿ ಅಷ್ಟು ಉಳಿತಾಯ ಮಾಡಿ, ಅಷ್ಟೂ ಹಣವನ್ನು ಉಳಿತಾಯ ಮಾಡಿದ ಅಷ್ಟೂ ಹಣವನ್ನು ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಯಾಕಂತ ಹೇಳಿದ್ರೆ ಗೋಲ್ಡ್ ಮೇಲೆ ಇವಾಗ ವರ್ಷ ವರ್ಷ ಹೋದಾಗೂ ರೇಟ್ ಜಾಸ್ತಿ ಆಗ್ತದೆ ಬಿಟ್ಟರೆ ಕಡಿಮೆ ಅಂತೂ ಯಾವ ಕಾರಣಕ್ಕೂ ಕೂಡ ಇದಾಗೋದಿಲ್ಲ.
ಆದ ಕಾರಣಕ್ಕೆ ಇವಾಗ ಗೋಲ್ಡ್, ನೀವು ಗೋಲ್ಡ್ ಮೇಲೆ ನಿಮ್ಮ ಹಣವನ್ನು ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಮುಂದೆ ಎಲ್ಲಾದರೂ ಕಷ್ಟ ಬಂದರೆ ಅಥವಾ ಅಕಸ್ಮಾತ್ ನಿಮಗೆ ಹಣದ ತೊಂದರೆ ಬಂತು ಅಂತ ಹೇಳಿದರೆ ಬೇರೆಯವರ ಹತ್ರ ಕೈ ಚಾಚುವ ಅಗತ್ಯ ಇಲ್ಲ. ನಿಮ್ಮ ಹತ್ರ, ನಿಮ್ಮದು ರಿಲೇಟಿವ್ಸ್ ಹತ್ರ ಆಗಲಿ, ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಆಗಲಿ, ಯಾರ ಹತ್ರ ಕೂಡ ಕೈ ಚಾಚುವ ಅಗತ್ಯ ಇಲ್ಲ. ನಿಮ್ಮ ಹತ್ರ ಗೋಲ್ಡ್ ಉಂಟಲ್ಲ, ಆ ಗೋಲ್ಡ್ ಇಟ್ಕೊಂಡು ಆಮೇಲೆ ನೀವು ಇದು ಹಣ ತಗೊಂಡು ಆಮೇಲೆ ಪುನಃ ಗೋಲ್ಡನ್ನು ಬಿಡಿಸ್ಕೊ ಬರ್ಬೋದು. ಯಾರ ಹತ್ರ ಕೂಡ ನಿಮಗೆ ತಲೆ ತಗ್ಗಿಸುವ ಪರಿಸ್ಥಿತಿ ಬರೋದಿಲ್ಲ. ಆ ಕಾರಣಕ್ಕೆ ಫಸ್ಟು ಸೇವಿಂಗ್, ಆಮೇಲೆ ಮುಂದಿದ್ದೆಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ಅಕ್ಷಯ ತೃತೀಯದ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.